ಹಾ, ಹೇಳ್ರಪ್ಪ, ಹೇಳ್ರ.
ನಾವು ನೋಟಿಸ್ ಛೇ, ರೈತರು ಹೇಳ್ರಿ, ರೈತರ ಜಮೀನು ಇದ್ರೆ ಅವ್ರನ್ನ ಯಾವ ಕಾರಣಕ್ಕೂ ನಾವು ಮುಟ್ಟಲ್ಲ.
ರೈತರ ಜಮೀನಿಗೆ ನಿಮ್ಗೆ ಹೆಂಗ್ ಅಧಿಕಾರ ಬರುತ್ತೆ ಸರ್?
ರೈತರ ಜಮೀನು ಯಾವ ರೇ ಅನ್ನ ಅನ್ನ ರೇ ಕೇಳ್ರಿ, ನಮ್ಮ ಅನ್ನ ಹಾಕ್ತಿರೋದು ಅನ್ನದಾತ ಅವರು.
ಈಗ ಹೋರಾಟ ಮಾಡ್ತಾರ ರೈತರಲ್ಲ ಆಗಿದ್ರೆ ಸರ್, ಈಗ ಈಗ ಹೋರಾಟ ಮಾಡ್ತಿದ್ರೆ ರೈತರ ಹೌದಲ್ಲ?
ಆಸ್ ಎ ಸಚಿವಾಗಿ ನಾನು ಹೇಳ್ತೀನಿ, ಅವ್ರ ಅನ್ನ ಹಾಕ್ತಾರೋದು ಅನ್ನದಾತ. ಅವ್ರ ಆಸ್ತಿ ನಾನು ಮುಟ್ಟಕ್ಕೆ ಯಾವ ಕಾರಣಕ್ಕೂ ನಾನು ಸಿದ್ಧ ಇಲ್ಲ. ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು. ನಾವು ಯಾವುದು ತೊಗೊಳಕ್ಕೆ ಸಾಧ್ಯನೇ ಇಲ್ಲ ಸರ್. ಈಗ ಆಸ್ ಎ ಆಸ್ ಎ ನಿಮಗೆ ಈಗ ನಿಮ್ಮ ಹೆಸರು ಏನು? ತಮ್ಮ ಹೆಸರು ಏನು?
ಸುನಿಲ್ ಸರ್.
ಸುನೀಲ್ ಸರ್. ಈಗ ತಮ್ಮ ಆಸ್ತಿ ಇರ್ತದೆ, ತಮ್ಮ ಸಾವ ರೈತರದ್ದು ಬಿಡಿ, ಮುಟ್ಟಕ್ಕೆ ಸಾಧ್ಯನೇ ಇಲ್ಲ. ತಮ್ಮ ಆಸ್ತಿ ನಾನು ತೊಗೊಳಕ್ಕೆ ಸಾಧ್ಯನಾ? ಅದಕ್ಕೆ
ಯಾವ ಇವು ಇವೆಲ್ಲ?
ಅದಲ್ಲಿ ಎಂಟುನೂರು ಎಕರೆ ಅದರಲ್ಲೂ ಎನ್ಕ್ರೋಚ್ಮೆಂಟ್ ಆಗಿದೆ. ಈಗ ಮುಜರಾಯಿ ಬೇರೆ ಇಲ್ಲ, waqf ಬೇರೆ ಇಲ್ಲ. ಮುಜರಾಯಿದು waqf ಅಲ್ಲಿ ದೇವ್ರ ಆಸ್ತಿ ಅದು, ನಾವು ಅಲ್ಲ ಅಂತೀವಿ, ನೀವು ದೇವ್ರ ಅಂತೀವಿ, ಎರಡೂ ಒಂದೇ.
ಮುಗೀತಲ್ಲ, ಎಲ್ಲ ಮುಗೀತು.
ಹಿಂದೂ, ಇವನು ಮುಸಲ್ಮಾನು, ಇವನು ಕ್ರಿಶ್ಚಿಯನ್, ಇವನು ಸಿಖ್ ಅಂತ ನೋಡ್ರೆ ದೇವ್ರು ನಮ್ಮನ್ನ ನಿರ್ನಾಮ ಮಾಡ್ತಾನೆ. ರಾಜಕಾರಣಿಗಳು ನಂಬಿರ್ತಾರೆ. ನಾನು ಮಂತ್ರಿ ಆಗಿದ್ದೀನಿ, ಬರೀ ಮುಸ್ಲಿಂ ಸಮಾಜಕ್ಕೆ ಮಂತ್ರಿ ನಾನು, ಎಲ್ಲ ಸಮಾಜದವ್ರಿಗೂ ನಾನು ಮಂತ್ರಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಸಾಧನೆ ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್ ಸಾಧನೆ ಸೊನ್ನೆ. ನಮ್ಮ ಇಸ್ಲಾಂ ಧರ್ಮ ಇದ್ದಾರೆ, ಖಾದ್ರಿ ಅವರಿದ್ದಾರೆ, ನಮ್ಮ ಅನ್ವರ್ ಪಾಷಾ ಚೇರ್ಮನ್ ಇದ್ದಾರೆ. ನಮ್ಮ ಇಸ್ಲಾಂ ಧರ್ಮ ಹೇಳ್ಕೊಟ್ಟ ನಮಗೆ ಜಾತಿ ಭೇದ ಮಾಡಬಾರ್ದು, ಮಜಹಬ್ ನಹಿ ಸಿಖಾತಾ, ಆಪಸ್ ಮೇ ಬೈರ್ ರಖ್ನಾ, ಹಿಂದಿ ಹೈ ಹಮ್,
ಪಬ್ಲಿಕ್ ಫಿಗರ್ಗಳು ಕಣ್ರಿ ನೀವು. ಉಂಡ್ರು ಸುದ್ದಿ ಆಯ್ತದೆ, ಹುಚ್ಚೆ ಒಯ್ದ್ರು ಸುದ್ದಿ ಆಯ್ತದೆ.
ಹಿಂದೂಸ್ತಾನ್ ಹಮಾರಾ, ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ. ನಮ್ಮ ಇಸ್ಲಾಂ ಅದೇ ಹೇಳ್ಕೊಟ್ರೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.